ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ adarshavidyalaya ಹಾಗೆ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆನ ಬರೀಬೇಕು ಅಂದ್ಕೊಂಡಿದ್ದೀರಿ, ನಿಮಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನದ ಒಂದು ಬಹುಮುಖ್ಯ ಮಾದರಿ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ಶುರು ಮಾಡೋಣ. ಮೊದಲನೇ ಪ್ರಶ್ನೆ ನೋಡಿ ಈ ಥರ ಇದೆ. ಕನ್ನಡದ ಮೊದಲನೇ ವ್ಯಾಕರಣ ಗ್ರಂಥ ಯಾವುದು? ಕನ್ನಡದ ಮೊದಲನೇ ವ್ಯಾಕರಣ ಗ್ರಂಥ ಆಪ್ಷನ್ ಎ ವಚನ ಸಾಹಿತ್ಯ ಅಂತ ಇದೆ, ಬಿ ಶಬ್ದಕೋಶ, ಸಿ ಶಬ್ದದರ್ಶನ, ಡಿ ಶಬ್ದಮಣಿ ದರ್ಶ ದರ್ಪಣ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಡಿ ಶಬ್ದಮಣಿ ದರ್ಪಣ. ಇದು ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥವಾಗಿದೆ. ಓಕೆ, ನೆಕ್ಸ್ಟ್ ನೋಡಿ. ನೆಕ್ಸ್ಟ್ ಕ್ವಶನ್, ಜಿಲ್ಲಾ ಪಂಚಾಯತ್ ಸದಸ್ಯರ ಅವಧಿ ಎಷ್ಟು ವರ್ಷ? ಅವರು ಎಷ್ಟು ವರ್ಷ ಒಂದು ಅಧಿಕಾರಾವಧಿಯಲ್ಲಿ ಇರ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಎ ಐದು ವರ್ಷ. ನೆಕ್ಸ್ಟ್ ನೋಡಿ, ನಕ್ಷೆಯನ್ನು ತಯಾರಿಸುವ ವಿಜ್ಞಾನ ಮತ್ತು ಕಲೆಗೆ ಹೀಗೆನ್ನುವರು: ಬಯೋಗ್ರಫಿ, ಕ್ಯಾಲಿಗ್ರಫಿ, ನಕ್ಷಾಶಾಸ್ತ್ರ, ಭೂಗೋಳಶಾಸ್ತ್ರ ಅಂತ ಇದೆ. ನಕ್ಷೆಯನ್ನು ತಯಾರಿಸುವಂಥ ಒಂದು ವಿಜ್ಞಾನ ಮತ್ತು ಕಲೆಗೆ ನಕ್ಷಾಶಾಸ್ತ್ರ ಅಂತ ಕರೀತಾರೆ. ನೆಕ್ಸ್ಟ್ ನೋಡಿ, ದ್ವೀಪಗಳ ಗುಂಪನ್ನು ಹೀಗೆನ್ನುವರು: ಕಿರುದ್ವೀಪ, ಸಾಗರ, ಸಮುದ್ರ, ದ್ವೀಪಸ್ತೋಮ. ದ್ವೀಪ ದ್ವೀಪಗಳ ಒಂದು ಗುಂಪಿಗೆ ದ್ವೀಪಸ್ತೋಮ ಅಂತ ಕರೀತಾರೆ ವಿದ್ಯಾರ್ಥಿಗಳೇ. ಆಪ್ಷನ್ ಡಿ, ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಹೆಣ್ಣು ಮಕ್ಕಳ ಉತ್ತಮ ಭವಿಷ್ಯಕ್ಕ ನಿರ್ಮಾಣಕ್ಕಾಗಿ ಹಮ್ಮಿಕೊಂಡಿರುವಂತಹ ಯೋಜನೆ ಯಾವುದು? ಯಶಸ್ವಿನಿ, ಅಕ್ಷಯ, ಕ್ಷೀರಭಾಗ್ಯ, ಭಾಗ್ಯಲಕ್ಷ್ಮಿ. ಹೆಣ್ಣು ಮಕ್ಕಳ ಉತ್ತಮ ಭವಿಷ್ಯ ನಿರ್ಮಾಣಕ್ಕಾಗಿ ಹಮ್ಮಿಕೊಂಡಿರುವಂತಹ ಯೋಜನೆ ಹೆಸರು ಅದು ಭಾಗ್ಯಲಕ್ಷ್ಮಿ ಯೋಜನೆ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿದೆ, ಇದು ಪಂಚ ಗ್ಯಾರಂಟಿಗಳು ಅಸ್ತಿತ್ವದಲ್ಲಿದ್ದಾವೆ. ಯಾವುದು ಗೃಹಲಕ್ಷ್ಮಿ ಇರ್ಬೋದು ಅಥವಾ ಶಕ್ತಿ ಯೋಜನೆ, ಈ ಥರ ಒಂದು ಹಲವಾರು ಒಂದು ಐದು ಯೋಜನೆಗಳೀಗ ಪ್ರಸ್ತುತವಾಗಿ ಈಗ ಚಾಲ್ತಿಯಲ್ಲಿ ಇದ್ದಾವೆ. ನೆಕ್ಸ್ಟ್ ನೋಡಿ, ಕನ್ನಡದ ಮೊದಲ ನಾಟಕ ಯಾವುದು? ಹರಿಶ್ಚಂದ್ರ ಕಾವ್ಯ, ಮಿತ್ರಾವಿಂದ ಗೋವಿಂದ, ಮಂಕುತಿಮ್ಮನ ಕಗ್ಗ, ಜೈಮಿನಿ ಭಾರತ. ಇದಕ್ಕೆ ಸರಿಯಾದ ಉತ್ತರ ಮಿತ್ರಾವಿಂದ ಗೋವಿಂದ. ಇದು ಕನ್ನಡದ ಮೊಟ್ಟ ಮೊದಲ ನಾಟಕವಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್. ವಿದ್ಯಾರ್ಥಿಗಳು, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು, ಕನ್ನಡಕ್ಕೆ ಸಂಬಂಧಪಟ್ಟಂಥ ಒಂದು ಭಾಷಣದ ವೀಡಿಯೋಸ್ಗಳು, ಜಿ ಕೆ ವೀಡಿಯೋಸ್ಗಳು, ಈ ಥರ ಒಂದು ಹಲವಾರು ಒಂದು ಶೈಕ್ಷಣಿಕ ಮಾಹಿತಿಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡಿ, ಹಾಗೆ ಈ ಹೆಚ್ಚಿನ ಥರ ನೋಟ್ಸ್ಗಳು ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೂ ಸಹ ತಾವು ಜಾಯಿನ್ ಆಗ್ಬೋದು. ಕರ್ನಾಟಕದ ಹೆಬ್ಬಾಗಿಲು ಎಂದು ಯಾವುದನ್ನು ಕರೆಯುತ್ತಾರೆ? ಬೆಂಗಳೂರು, ಮಂಗಳೂರು, ತುಮಕೂರು, ಮೈಸೂರು ಅಂತ ಇದೆ. ಕರ್ನಾಟಕದ ಹೆಬ್ಬಾಗಿಲೆಂದು ಮಂಗಳೂರನ್ನ ಕರೀತಾರೆ. ಇನ್ನೊಂದು ಗೊತ್ತಿರಲಿ, ಭಾರತದ ಹೆಬ್ಬಾಗಿಲು ಯಾವುದು ಅಂತ ಕೇಳಿದಾಗ ಅದು ಮುಂಬೈ. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕದಲ್ಲಿ ಈ ವ್ಯಕ್ತಿಯನ್ನು ಜನರು ಕನ್ನಡ ಕುಲಪುರೋಹಿತ ಎನ್ನುತ್ತಾರೆ. ನಾಸು ಹರ್ಡೇಕರ್, ಆಲೂರು ವೆಂಕಟರಾವ್, ಮೈಲಾರ ಮಹಾದೇವಪ್ಪ, ಗಂಗಾಧರರಾವ್ ದೇಶಪಾಂಡೆ. ಕರ್ನಾಟಕದಲ್ಲಿ ಆಲೂರು ವೆಂಕಟರಾವ್ ಇವರನ್ನು ಕನ್ನಡ ಕುಲಪುರೋಹಿತ ಎಂದು ಕರೆಯುತ್ತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕರ್ಕಾಟಕ ಸಂಕ್ರಾಂತಿ ವೃತ್ತದ ಡಿಗ್ರಿ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತ್ಮೂರುವರೆ ಡಿಗ್ರಿ. ಆಪ್ಷನ್ ಎ ಸರಿಯಾದ ಉತ್ತರ.
ನಾರ್ತ್. ಸಿಂಧೂ ನಾಗರಿಕತೆಯ ಯಜ್ಞಕುಂಡಗಳು ಇಲ್ಲಿ ಕಂಡುಬರುತ್ತವೆ. ಎಲ್ಲಿ? ಕಾಲಿಬಂಗನ್ ಮತ್ತು ಧೋಲಾವೀರ, ಕಾಲಿಬಂಗನ್ ಮತ್ತು ಲೋಥಾಲ್, ಲೋಥಾಲ್ ಮತ್ತು ಧೋಲಾವೀರ, ರಾಖಿ ಘರಿ ಮತ್ತು ಕಾಲಿಬಂಗನ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಕಾಲಿಬಂಗನ್ ಮತ್ತು ಲೋಥಾಲ್ನಲ್ಲಿ ಸಿಂಧೂ ನಾಗರಿಕತೆಯ ಒಂದು ಯಜ್ಞಕುಂಡಗಳನ್ನು ನಾವು ಕಾಣ್ಬೋದು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಕಾಲ್ ಮಾಡಿ ಸಹ ಮತ್ತು ಮೆಸೇಜ್ ಮಾಡಿ ಕೇಳ್ತಾ ಇದ್ರು, ಸರ್ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನಾವು ಯಾವ ಥರ ಒಂದು ಕ್ವಶನ್ಸ್ಗಳು ಬರ್ತವೆ, ಯಾವ ಥರ ನಾವು ಸ್ಟಡಿಯನ್ನು ಮಾಡಬೇಕು ಅಂತ ಕೇಳ್ಕೊ ಕೇಳ್ತಾ ಇದ್ರು. ಸೊ ನಿಮಗೆ ಇವ ಈ ಥರ ಒಂದು ಹಲವಾರು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ಒಂದು ವಿಡಿಯೋ ಈಗಾಗಲೇ ನಮ್ಮ ಚಾನಲಲ್ಲಿ ಲಭ್ಯ ಇದ್ದಾವೆ. ಅದನ್ನು ಸಾಧ್ಯ ಆದರೆ ಒಮ್ಮೆ ನೋಡ್ಕೊಳ್ಳಿ. ಹಾಗೆ ನೋಡಿ, ನೆಕ್ಸ್ಟ್ ಸಹ ನಿಮಗೆ ಕ್ಲಾಸಸ್ಗಳು ಬರ್ತಾ ಇರ್ತವೆ. ಹಾಗಾಗಿ ನೀವು ಆದಷ್ಟು ಬೇಗ ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವೀಡಿಯೋಸ್ಗಳನ್ನು ಶೇರ್ ಮಾಡಿ ಅವರಿಗೂ ಸಹ ಒಂದು ಇದರ ಒಂದು ಸದುಪಯೋಗ ಪಡೆದುಕೊಳ್ಳುವಂತೆ ಮಾಡಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ನೋಡಿ, ಪ್ರಾಥಮಿಕ ಹಂತಗಳಲ್ಲಿ ಗುಣಾತ್ಮಕ ಶಿಕ್ಷಣ ನೀಡುವ ಉದ್ದೇಶಕ್ಕಾಗಿ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮ ಯಾವುದು? ರೋಜ್ಗಾರ್ ಯೋಜನೆ, ಆಶ್ರಯ ಯೋಜನೆ, ಸರ್ವ ಶಿಕ್ಷಣ ಅಭಿಯಾನ, ಗ್ರಾಮ ಸಮೃದ್ಧಿ ಯೋಜನೆ ಅಂತ ಇದೆ. ಸಾಕಷ್ಟು ಸಲ ಭಾಳ ಸಲ ಕೇಳಿದಾರೆ ವಿದ್ಯಾರ್ಥಿಗಳು, ಪ್ರಾಥಮಿಕ ಹಂತದಲ್ಲಿ ಗುಣಾತ್ಮಕ ಶಿಕ್ಷಣ ನೀಡುವಂಥ ಒಂದು ಉದ್ದೇಶಕ್ಕಾಗಿ ಹಮ್ಮಿಕೊಂಡಿರುವಂಥ ಯೋಜನೆ ಯಾವುದಂತಂದರೆ ಅದು ಅದು ಸರ್ವ ಶಿಕ್ಷಣ ಅಭಿಯಾನ ಯೋಜನೆ. ಇತ್ತೀಚೆಗೆ ನಿಮಗೆ ಸುದ್ದಿಯಲ್ಲಿದೆ ಯಾವುದು ಪಾಠ ಆಧಾರಿತ ಮೌಲ್ಯಾಂಕನ ಎಲ್ ಬಿ ಅಂತ ಭಾಳ ಆ ಕಡೆ ಕಡೆ ಸ್ಕೂಲ್ಗಳೆಲ್ಲ ಅದನ್ನೇ ಸ್ವಲ್ಪ ಅದನ್ನೇ ಸ್ವಲ್ಪ ಅಳವಡಿಕೆ ಮಾಡ್ಕೊಂಡು ಈಗ ಟೆಸ್ಟ್ಗಳನ್ನೆಲ್ಲ ಸಹ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ ವಿದ್ಯಾರ್ಥಿಗಳೇ, ಎಲ್ ಬಿ ಅಂತಂತೇಳಿ ಈಗ ಹೊಸದಾಗಿ ಪಾಠ ಆಧಾರಿತ ಮೌಲ್ಯಾಂಕನವನ್ನು ಈಗ ನಾವು ಎಲ್ಲ ಸ್ಕೂಲ್ಗಳಲ್ಲಿ ನಾವೀಗ ಸದ್ಯ ರೀಸೆಂಟಾಗಿ ನಾವೀಗ ಕಲಿಸ್ತಾ ಇರೋದನ್ನು ನಾವು ಕಾಣಬಹುದು. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕ ಸಂಗೀತ ಪಿತಾಮಹ ಯಾರು? ಕನಕದಾಸರು, ಚೌಡಯ್ಯ, ಭೀಮಸೇನ್ ಜೋಶಿ, ಪುರಂದರದಾಸರು ಅಂತ ಇದೆ. ಸರಿಯಾದ ಉತ್ತರ ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಪುರಂದರದಾಸರು. ಓಕೆ, ನೆಕ್ಸ್ಟ್ ನೋಡಿ, ಪ್ರಜೆಗಳು ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಅವರಿಂದ ನಡೆಸಲಾಗುವ ರಾಜಕೀಯ ವ್ಯವಸ್ಥೆನೇ ಹೀಗೆಂದು ಕರೀತಾರೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸಲ್ಪಡುವಂಥ ಸರ್ಕಾರ ಯಾವುದಾದ್ರು ಪ್ರಜಾಪ್ರಭುತ್ವ. ಅಬ್ರಹಾಂ ಲಿಂಕನ್ ಅವರ ಒಂದು ಹೇಳಿಕೆಯಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ ಯಾವುದು? ಹಾಸನ, ಮೈಸೂರು, ಆಗುಂಬೆ, ಬೆಳಗಾವಿ. ಈಕೆ ಇದಕ್ಕೆ ಉತ್ತರ ನೀವು ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ? ಸಿಂಪಲ್ ಆಗಿದೆ ಕ್ವಶನು. ಓಕೆ, ಯಾವುದಂತ ಹದಿನಾಲ್ಕನೇ ಪ್ರಶ್ನೆಗೆ ಆನ್ಸರ್ನ ಕಮೆಂಟ್ ಮಾಡಿ ತಿಳಿಸಿ ವಿದ್ಯಾರ್ಥಿಗಳೇ. ಯಾರಿಗೆ ಗೊತ್ತಾಗಿಲ್ಲ ಅದನ್ನು ಸಹ ಕಮೆಂಟ್ ಮಾಡಿ, ನಿಮಗೆ ನಾನು ಉತ್ತರನ ನಿಮಗೆ ತಿಳಿಸ್ತೀನಿ. ಓಕೆನಾ? ಭಾರತದ ಕೇಳಿದಾಗ ಯಾವುದು? ಮೌಸಿನ್ ರಾಮ್. ಹೌದಾ? ಇಲ್ಲಿ ಯಾವುದು ಕೇಳ್ತಿದ್ದಾರೆ? ಕರ್ನಾಟಕದ ಕೇಳಿದ್ದೀನಿ. ಓಕೆನಾ? ನೆಕ್ಸ್ಟ್ ನೋಡಿ, ಮಾತೃ ಪ್ರಧಾನ ಕುಟುಂಬದಲ್ಲಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳುವವರು ತಂದೆ, ತಾಯಿ, ತಾತ, ಮಗ. ಮಾತೃ ಅಂತಂದ್ರೆ ತಾಯಿ ಅಂತ ಬರ್ತಾರೆ. ಹಾಗಾದ್ರಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆನಾ? ನೆಕ್ಸ್ಟ್ ನೋಡಿ, ಸೂರ್ಯನಿಗೆ ಅತ್ಯಂತ ಸಮೀಪವಾದಂತಹ ಗ್ರಹ ಯಾವುದು? ಶುಕ್ರ, ಭೂಮಿ, ಮಂಗಳ, ಬುಧ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಬುಧ ಗ್ರಹ. ಓಕೆ ವಿದ್ಯಾರ್ಥಿಗಳೇ, thanks for watching Kunabi brothers. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.